ನಮಸ್ತೆ ಎಲ್ರಿಗೂ. ಈ ಸ್ಪರ್ಧಾತ್ಮಕ ಯುಗದಲ್ಲೂ ನಾವು ವಿದ್ಯಾಭ್ಯಾಸ ಕ್ಷೇತ್ರದಲ್ಲಿ ಎರಡು ವೈರುಧ್ಯಗಳನ್ನು ನೋಡ್ಬೋದು. ಸಾಮಾನ್ಯ ಪಾಠ ಮಾಡುವ ನಾನು ಅನೇಕ ವಿದ್ಯಾರ್ಥಿಗಳನ್ನು ನೋಡ್ತೀನಿ. ಅದರಲ್ಲಿ ಎರಡು ವರ್ಗದ ವಿದ್ಯಾರ್ಥಿಗಳು ನನಗೆ ತುಂಬ ಕುತೂಹಲವನ್ನು ಮೂಡಿಸ್ತಾರೆ. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ವರ್ಗ ಎಲ್ಲ ಸೌಲಭ್ಯಗಳನ್ನು ಕೊಟ್ಟು ಆತ್ಮವಿಶ್ವಾಸದ ಕೊರತೆಯನ್ನು ಉಂಟು ಮಾಡ್ತಾ ಇದೆ. ಜೀವನದಲ್ಲಿ ಒಂದು ಚೂರು ಸಣ್ಣ ಒಂದು ನಿರಾಶೆಯನ್ನು ತಡ್ಕೊಳಕ್ಕಾಗದಂಥ ವರ್ಗವಾಗಿ ಅದು ರೂಪುಗೊಳ್ತಾ ಇದೆ. ಎರಡನೇ ವರ್ಗ ಹಾಗಲ್ಲ, ಕೊರತೆಗಳ ಮಧ್ಯೆ ಒಂದು ಸಾರ್ಥಕತೆಯನ್ನು ಸಾಧಿಸಿದ ಕ್ಷಣದ ಒಂದು ಸಂಭ್ರಮವನ್ನು ಆಚರಿಸುವಂಥ ವಿದ್ಯಾರ್ಥಿ ವರ್ಗ. ಇದು ಹೊಸತನವನ್ನು ಸಂಶೋಧಿಸಲು ಸದಾ ತುಳಿಯುವ ವರ್ಗ. ನನಗೆ ತುಂಬ ಸಂತೋಷ ಆಗುತ್ತೆ ಈ ಥರ ವರ್ಗವನ್ನು ಕಂಡಾಗ. ಇದನ್ನು ಸ್ವಲ್ಪ ವಿವರವಾಗಿ ಮಾತಾಡೋಣ. ಒಂದನೇ ವರ್ಗ ಯಾವುದು ಅಂದರೆ, ಸದಾ ನೂರಕ್ಕೆ ನೂರು ಬೇಕು, ನಮ್ಮ ಮಕ್ಕಳಿಗೆ ನೂರಕ್ಕೆ ನೂರು ಬೇಕು. ಶಿಸ್ತಲ್ಲಿ ಮಕ್ಕಳನ್ನು ಪರಿಪಾಲಿಸಿ ಕಾನ್ವೆಂಟ್ ಶಿಕ್ಷಣದ ವ್ಯವಸ್ಥೆಯಲ್ಲಿ ಎಲ್ಲವನ್ನು ಒದಗಿಸಿ ಅವರನ್ನು ಗಿಳಿಪಾಠದ ಒಂದು ಕಂಪ್ಯೂಟರೀಕೃತ ವ್ಯವಸ್ಥೆಯ ಬುದ್ಧಿಮತ್ತೆಗೆ ಒಳಪಡಿಸಿ ನೀನಿಷ್ಟು ಕಲಿತ್ರೆ ಆಯಿತು ಅಂತ ಚೌಕಟ್ಟಿನಲ್ಲಿ ಅವರನ್ನು ಇಟ್ಟುಬಿಡ್ತಾರೆ. ನೀನು ಇಷ್ಟು ಚಾಪ್ಟರ್ನ ಓದಬೇಕು, ಇಷ್ಟೇ ಪ್ರಶ್ನೆಗಳು ಎಕ್ಸಾಮಲ್ಲಿ ಬರೋದು, ಆದ್ದರಿಂದ ನಮ್ಮ ಸ್ಕೂಲಿಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬೇಕು, ನೀವೆಷ್ಟು ಕಲಿತ್ರೆ ಸಾಕು, ನಮಗೆ ನೂರಕ್ಕೆ ನೂರು ಬೇಕು ಅನ್ನುವ ಅಧ್ಯಾಪಕ ವರ್ಗ ಕೂಡ ಇದರಲ್ಲಿ ಪಾಲುದಾರ ಆಗುತ್ತೆ. ತಂದೆ ತಾಯಿಗಳ ಪ್ರೆಸ್ಟೀಜ್ ಪ್ರಶ್ನೆ ಕೂಡ ಅದರಲ್ಲಿದೆ. ಆ ಪ್ರೆಸ್ಟೀಜ್ ಅನ್ನುವ ಒಂದು ಕುಕ್ಕರ್ ಒಳಗಡೆ ಮಕ್ಕಳ ಒಂದು ಮುಗ್ಧ ಮನೋಭಾವನೆಯನ್ನು ಹಾಕಿ ಬೇಯಿಸಿ ನಿರ್ಜೀವವಾಗಿ ಮಾಡುವ ಒಂದು ವ್ಯವಸ್ಥೆ ಅದು ನಾನು ಸುಮಾರು ನೋಡಿದ್ದೀನಿ. ಜೀವನದಲ್ಲಿ ಆಸಕ್ತಿನೇ ಕಳೆದುಕೊಂಡು ಬಿಡ್ತಾರೆ ವಿದ್ಯಾರ್ಥಿಗಳು. ಆಯ್ತಪ್ಪ, ಈಗ ನಾನು ವಿವರಣೆಯನ್ನು ಮುಂದುವರಿಸ್ತೀನಿ. ಆರುನೂರಕ್ಕೆ ಆರುನೂರು ಮಾರ್ಕುಗಳು ಅಥವಾ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಮಾರ್ಕುಗಳನ್ನು ಒಬ್ಬ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿ ಒಂದನೇ ಕ್ಲಾಸಿಂದ ಹಿಡಿದು ಪದವಿ ತರಗತಿಯವರೆಗೆ, ಪಿ ಎಚ್ ಡಿವರೆಗೆ ನೂರಕ್ಕೆ ನೂರು ತೆಗೆದು ಬರ್ತಾರೆ ಅಂತ ಇಟ್ಕೊಳ್ಳಿ. ಪರಿಮಿತ ಶಿಕ್ಷಣ ವ್ಯವಸ್ಥೆಯಲ್ಲಿ ತಮ್ಮದೇ ಆದ ಪರಿಮಿತ ಮಾಧ್ಯಮದಲ್ಲಿ ಬದುಕಿರ್ತಾರೆ ಅವರು. ಇಷ್ಟು ಬಂದರೆ ಇಷ್ಟು, ಹೀಗೆ ಬಂದರೆ ಹೀಗೆ, ಇದೇ ಉತ್ತರ, ಸಿದ್ಧ ಉತ್ತರ, ಸಿದ್ಧ ಜೀವನ, ಆ ಥರ ನೂರಕ್ಕೆ ನೂರು ಎಲ್ಲದರಲ್ಲೂ. ಹೊಸತನದ ಅನ್ವೇಷಣೆಗೆ ಅವಕಾಶವೇ ಇಲ್ಲದಂಥ ಒಂದು ಪಂಜರದ ಗಿಳಿಯ ವರ್ಗ.
ಇವರಿಗೆ ಜೀವನದಲ್ಲಿ ನೂರಕ್ಕೆ ನೂರು ತೆಗೆದು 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 ಅಭ್ಯಾಸ ಆಗಿರುತ್ತೆ. ಅಯ್ಯೋ ಇಷ್ಟೇನಾ ಅನ್ನೋ ನಿರಾಶೆ ಕಾಡ್ತಿರುತ್ತೆ. ಎಲ್ಲವೂ ಇದ್ದು ಏನೂ ಇರದ ಸೊನ್ನೆ ವ್ಯವಸ್ಥೆ ಅಂದರೆ ಇದೆ. ಈ ಥರದ ಮನೋಭಾವದ ವಿದ್ಯಾರ್ಥಿಗಳೇ ಸ್ವಲ್ಪವೂ ನಿರಾಶೆಯನ್ನು ತಡೆದುಕೊಳ್ಳಕ್ಕಾಗದೆ ಆತ್ಮಹತ್ಯೆಯೋ ಅಥವಾ ಜೀವನಕ್ಕೇನಾದ್ರು ಎರವು ಮಾಡಿಕೊಳ್ಳುವ ಕಾರ್ಯಕ್ರಮವೋ ಅಥವಾ ಖಿನ್ನತೆಗೆ ಜಾರುವುದೋ ಇವೆಲ್ಲ ನಾನು ನೋಡಿದ್ದೀನಿ ಅನೇಕ ಉದಾಹರಣೆಗಳಲ್ಲಿ. ದುರದೃಷ್ಟಕರ ಅಂಶ ಇದು, ಇದು ನಮಗೆ ಬೇಡ. ಎರಡನೇದು ನೋಡಿ, ಒಂಬತ್ತು ಮಾರ್ಕ್ ತೆಗೆದ್ರು, ಮೂರು ಮಾರ್ಕ್ ತೆಗೆದ್ರು ನೂರಕ್ಕೆ, ನೂರಕ್ಕೆ ಒಂಬತ್ತು, ನೂರಕ್ಕೆ ಹದಿನೆಂಟು, ನೂರಕ್ಕೆ ಮೂವತ್ತು, ಇದನ್ನೆಲ್ಲ ನಾನು ನೋಡಿದ್ದೀನಿ. ಅಧ್ಯಾಪಕನಾಗಿ ಹಳ್ಳಿಯ ವಿದ್ಯಾರ್ಥಿಗಳಿಗೆ ಪಾಠ ಮಾಡುವಾಗ ಅವರಲ್ಲಿರುವ ಉತ್ಸಾಹ, ಅವರಲ್ಲಿರುವ ಹೊಸತನ, ಕಲಿಯುವಿಕೆ, ಏನಾದರೂ ಸಾಧಿಸಬೇಕು ಅನ್ನೋ ಛಲ ನಾನು ನೋಡಿದ್ದೀನಿ. ಇಪ್ಪತ್ತೆಂಟು ಬಂದು ನಾಲ್ಕೈದು ಸರಿ ಫೇಲಾಗಿದ್ದರು, ಸರ್ ನನಗೆ ಈ ಸರಿ ಮೂವತ್ತೈದು ಬಂದ್ಬಿಡ್ತು ಅಂತ ಹೇಳುವಂಥ ಉನ್ನತವಾದ ಸಂತೋಷ ಇದೆಯಲ್ಲ, ಮೂವತ್ತೈದು ಗಳಿಸಿದ ಕೂಡಲೇ ಹಿಮಾಲಯ ಹತ್ತಿದ ಆ ಒಂದು ಅದ್ಭುತವಾದ ಆನಂದ ಇದೆಯಲ್ಲ, ಅದು ಎಂಥ ವಿಶೇಷ ನೋಡಿ ಅಲ್ವಾ? ಯೋಚನೆ ಮಾಡೋಣ. ಇಂಥ ವಿದ್ಯಾರ್ಥಿಗಳಿಗೆ ಅಂತಸ್ತುಗಳಾಗಲಿ ಅಥವಾ ಈ ಹೈ ರ್ಯಾಂಕು ಮಾರ್ಕು ಯಾವುದು ಬಾಧಿಸುವುದಿಲ್ಲ. ಯಾಕಂದರೆ ನಾನೇನೋ ಸಾಧಿಸಿದೆ ಅನ್ನುವ ಒಂದು ತೃಪ್ತಿ ಅವರಲ್ಲಿ ಮನೆ ಮಾಡಿರುತ್ತೆ. ಮೂವತ್ತೈದು ಅಲ್ವ ತೆಗೆದಿರೋದು, ಇನ್ನೂ ಸ್ವಲ್ಪ ತೆಗೆಯೋಣ ಜಾಸ್ತಿ ಅಂತ ಹೊಸ ಹೊಸ ಅನ್ವೇಷಣೆಯನ್ನು ಮಾಡ್ತಾ ಹೋಗ್ತಾರೆ. ಮೂವತ್ತೈದು ತೆಗೆಯೋ ಜಾಗದಲ್ಲಿ ಅರವತ್ತು ತೆಗೆಯೋಕ್ಕಾಗದೇ ಇದ್ರು ಆ ಕ್ಷೇತ್ರವನ್ನು ಅವರು ಬಿಟ್ಟು ಬೇರೆ ಕ್ಷೇತ್ರದಲ್ಲಿ ಪರವಾಗಿಲ್ಲ, ನಾವು ಮುಂದೆ ಹೋಗೋಣ, ಇನ್ನೂ ಹೊಸದಿದೆಯಲ್ಲ ಅಂತ ಈ ಭೂಮಿ ಎನ್ನ ನೇಗಿಲು ಅಗದ ಹಾಗೆ ಹೊಸ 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 ವಿಷಯಗಳನ್ನು ಅಗಿತಾ ಹೋಗ್ತಾರೆ. ಇದನ್ನು ನಾನು ಯಾಕೆ ಹೇಳಿದೆ ಅಂದರೆ, ಈ ತರಹ ತೆರೆದ ಮನಸ್ಸಿನ ತನಗೆ ಇಷ್ಟ ಬಂದ ಕಡೆ ಹರಿಯುವ ಜಲಧಾರೆ ಅಥವಾ ನದಿಯಂತೆ ವಿದ್ಯಾರ್ಥಿಗಳನ್ನು ನಾವು ರೂಪಿಸಬೇಕು. ಅಂದರೆ ಕೆಟ್ಟತನದ ಕಡೆ ಅಲ್ಲ, ಯಾವುದು ಒಳ್ಳೆಯದು ಬೇಕು ಅಂತ ಅವರನ್ನು ನಿರ್ದೇಶಿಸ್ತಿರ್ಬೇಕು. ಆದರೆ ಆ ಹರಿಯುವ ನಿರ್ಜರ ಜರಿಗಳಿಗೆ ಅಥವಾ ನೀರಿನ ಕವಲುಗಳಿಗೆ ಅಣೆಕಟ್ಟನ್ನು ಕಟ್ಟಿ ನೂರು ಮಾರ್ಕ್ಸ್ ತೆಗಿ, ನೀನು ಹೈಯೆಸ್ಟಲ್ಲಿರು, ನೀನೊಂದು ಪರಿಮಿತ ಅವಸ್ಥೆಯಲ್ಲಿರು, ಅದರಲ್ಲಿ ಉನ್ನತ ವರ್ಗವಾದ ಜೀವನವನ್ನು ನಡೆಸು, I A S I P S I F S ಮತ್ಯಾವುದೋ ಏನೇ ಆಗಲಿ ಆ ನೂರಕ್ಕೆ ನೂರು ಅಂತ ಅವರನ್ನು ಕಟಕಟ್ಟೆಯಲ್ಲಿ ಇಟ್ಟುಬಿಟ್ರೆ ಅವರಿಗೆ ಹೊಸತನ ಅನ್ವೇಷಿಸುವ ಬುದ್ಧಿ ಬರಲ್ಲ. ಅದರಿಂದ ತೆರೆದ ನಿರ್ಜರ ಜರಿಗಳಾಗಿ ಹರಿಯುವ ವಿದ್ಯಾರ್ಥಿ ವೃಂದ ಬೇಕೋ ದೇಶವನ್ನು ಮುನ್ನಡೆಸೋಕ್ಕೆ, ಅಥವಾ ಅಣೆಕಟ್ಟು ಕಟ್ಟಿ ನೀರನ್ನು ಬಂಧಿಸಿ ಚೌಕಟ್ಟಿನೊಳಗೆ ನೂರಕ್ಕೆ ನೂರು, ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು, ಆರುನೂರಕ್ಕೆ ಆರುನೂರು ತೆಗೆಯುವ ಸಂಕುಚಿತ ಮನೋಭಾವದ ಜೀವನವನ್ನು ಕಂಡು ಅಭದ್ರ ಅಂತ ಹೆದರುವ ಅಥವಾ ಹೊಸತನಕ್ಕೆ ತೆರೆದುಕೊಳ್ಳದೇ ಇರುವ ಒಂದು ಅಧಿಕಾರಶಾಹಿಯಾಗಿ ಬೆಳೆಯುವ, ಯಾರೊಂದಿಗೂ ಬೆರೆಯದ ವಿದ್ಯಾರ್ಥಿ ವೃಂದ ಬೇಕು ಅನ್ನೋದನ್ನು ನಾವು ಈಗ ತುರ್ತಾಗಿ ನಿರ್ಧರಿಸಬೇಕಾಗಿದೆ. ಅದು ಎಲ್ಲರೂ ಯೋಚನೆ ಮಾಡಬೇಕು. ಆದರೂ ಜೀವನ ಅನ್ನೋದು ಬಹಳ ಅಮೂಲ್ಯ. ಆದ್ದರಿಂದ ಈ ಎರಡು ಸ್ಥಿತಿಗಳ ನಡುವೆ ಯಾವುದಾದ್ರು ಒಳ್ಳೆಯದನ್ನು ಆದಷ್ಟು ಬೇಗ ಅನ್ವೇಷಿಸೋಣ. ಇಲ್ಲ ಅಂದರೆ ವಿದ್ಯಾರ್ಥಿಗಳ ಜೀವನ ನರಕ ಆಗೋದ್ರಲ್ಲಿ ಯಾವ ಸಂಶಯನೂ ಇಲ್ಲ. ಬಾಕಿ ವಿಷಯ ನಾಳೆ ಮಾತಾಡೋಣ. ನಮಸ್ತೆ.